BY Vijayendra ಅಧ್ಯಕ್ಷರಾದ್ರೆ ಉಳಿದವರು ಒಪ್ಪಲ್ಲ, ಉಳಿದವರ ಪೈಕಿ ಯಾರಾದ್ರೂ ಒಬ್ರು ಅಧ್ಯಕ್ಷರಾದ್ರೆ ಯಡಿಯೂರಪ್ಪ ಒಪ್ಪಲ್ಲ. ಸದ್ಯಕ್ಕೆ ಕರ್ನಾಟಕದ ಸಹವಾಸವೇ ಬೇಡ ಅಂತ ಅಂದ್ಕೊಂಡಿದ್ದಾರಂತೆ BJP High command ನಾಯಕರು. ದೆಹಲಿ ಮೂಲಗಳ ಪ್ರಕಾರ ಪರಿಸ್ಥಿತಿ ಕೈಮೀರಿದ್ರೆ ವಿಜಯೇಂದ್ರ ವಿಕೆಟ್ ಅನ್ನ ಎತ್ತೇ ಬಿಡುವ ಸಾಧ್ಯತೆ ಇದೆ. ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು Dharaneesh Bookanakere. ರಾಜ್ಯ ಬಿಜೆಪಿ ಅಧ್ಯಕ್ಷರ ಆಯ್ಕೆ ಸಂಬಂಧಪಟ್ಟಂತಹ ಗೊಂದಲ ಸದ್ಯಕ್ಕೆ ಬಗೆಹರಿಯುವಂತಹ ಲಕ್ಷಣಗಳು ಕಾಣಿಸ್ತಿಲ್ಲ. ಯಾಕೆ ಅಂದ್ರೆ ಬಿಜೆಪಿ ಹೈಕಮಾಂಡ್ಗೆ ಸದ್ಯಕ್ಕೆ ಕರ್ನಾಟಕದ ಸಹವಾಸವೇ ಬೇಡ ಅಂತ ಅನಿಸಿದೆ. ಅವರಿಗೆ ಕರ್ನಾಟಕದ ವಿದ್ಯಮಾನಗಳ ಬಗ್ಗೆ ತಲೆಕೆಡಿಸಿಕೊಳ್ಳಿಕ್ಕೆ ಇಷ್ಟ ಇಲ್ಲ. ಮೇಲಾಗಿ BJP High command ಲೆಕ್ಕಾಚಾರವೇ ಬೇರೆ. ಅದೇನು ಜೊತೆಗೆ ಈ BJP High command ಲೆಕ್ಕಾಚಾರ ಹಾಲಿ ಬಿಜೆಪಿ ಹಂಗಾಮಿ ಅಧ್ಯಕ್ಷ BY Vijayendra ಮೇಲೆ ಏನ್ ಪರಿಣಾಮ ಬೀರುತ್ತೆ, ಅವ್ರಿಗೇನಾದ್ರೂ ಅದು ಸಿಹಿ ಸುದ್ದಿ ಆಗುತ್ತೋ ಕಹಿ ಸುದ್ದಿ ಆಗುತ್ತೋ ಅನ್ನುವಂಥ ವಿಷಯವನ್ನ ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ಮನವಿ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಇದು ರಾಜ್ಯ ಬಿಜೆಪಿಯ ಹಂಗಾಮಿ ಅಧ್ಯಕ್ಷ BY ವಿಜಯೇಂದ್ರಗೆ ನಿಜಕ್ಕೂ ಕೆಟ್ಟ ಸುದ್ದಿ. ಅಧಿಕೃತವಾಗಿ ಅಧ್ಯಕ್ಷ ಪಟ್ಟವನ್ನ ಪಡ್ಕೊಳ್ಬೇಕು, ವಿರೋಧಿಗಳನ್ನ ಮಟ್ಟ ಹಾಕಬೇಕು, ಮುಂದಿನ ಚುನಾವಣೆಗೆ ಅಣಿಯಾಗಬೇಕು ಅನ್ನುವಂತಹ ಲೆಕ್ಕಾಚಾರಗಳನ್ನಿಟ್ಕೊಂಡು ಬಹಳ ವೇಗದಿಂದ ಹೋಗ್ತಿದ್ದಂತಹ ವಿಜಯೇಂದ್ರಗೆ ಬಿಜೆಪಿಯ ಹೈಕಮಾಂಡ್ನಿಂದ ಬೇರೆ ರೀತಿಯ ಸಂದೇಶಗಳು ಬರಲಿಕ್ಕೆ ಶುರುವಾಗಿದ್ದಾವೆ. ಆದಷ್ಟು ಬೇಗ ಈ ಅಧ್ಯಕ್ಷ ಗಾದಿಗೆ ಸಂಬಂಧಪಟ್ಟಂತಹ ಸಮಸ್ಯೆಯನ್ನ ಬಗೆಹರಿಸಿ ಅಂತೇಳಿ ವಿಜಯೇಂದ್ರ ಪದೇ ಪದೇ ಕೇಳ್ಕೊಳ್ತಾ ಇದ್ದಾರೆ ದೆಹಲಿ ನಾಯಕರ ಬಳಿ. ಆದರೆ ದೆಹಲಿ ನಾಯಕರು ಸೊಪ್ಪು ಹಾಕಿಲ್ಲ. ಆ ಕಾರಣಕ್ಕೋಸ್ಕರ ತಮ್ಮ ತಂದೆ ಮಾಜಿ ಮುಖ್ಯಮಂತ್ರಿ BS Yediyurappa ಮುಖಾಂತರ ಹೇಳಿಸಿದ್ದಾರೆ. ಆದರೆ BJP High command ನಾಯಕರು ಯಡಿಯೂರಪ್ಪ ಮಾತಿಗೂ ಕೂಡ ಕೇರ್ ಮಾಡಿಲ್ಲ ಅಥವಾ ಮಣೆ ಹಾಕಿಲ್ಲ. ವಿಜಯೇಂದ್ರ ಅವರನ್ನ BJP High command ನಗಣ್ಯ ಮಾಡಲಿಕ್ಕೆ ಅಥವಾ ಈ ಆಯ್ಕೆ ಪ್ರಕ್ರಿಯೆಯನ್ನ ತಡೆ ಮಾಡಲಿಕ್ಕೆ ನಾನಾ ರೀತಿಯ ಸುದ್ದಿಗಳು ಕೇಳಿಬರ್ತಿದ್ದಾವೆ. ಏನಪ್ಪಾ ಅಂದ್ರೆ, ವಿಜಯೇಂದ್ರ ವಿಷಯದಲ್ಲಿ BJP High command ಬಹಳ ನಿರೀಕ್ಷೆಯನ್ನ ಇಟ್ಕೊಂಡಿತ್ತು. ಆ ನಿರೀಕ್ಷೆಯನ್ನ ವಿಜಯೇಂದ್ರ ಉಳಿಸ್ಕೊಂಡಿಲ್ಲ, ಸರಿಯಾಗಿ ಕೆಲಸ ಮಾಡಲಿಲ್ಲ, ಸಂಘಟನೆಯನ್ನ ಇನ್ನಷ್ಟು ಸದೃಢವಾಗಿ ಕಟ್ಟಬೇಕಾಗಿತ್ತು, ಆ ಕೆಲಸವನ್ನ ಮಾಡಿಲ್ಲ ಅನ್ನುವಂಥ ಸಂಗತಿಗಳಿದಾವೆ. ಅಂತಹ ವರದಿ ಬಿಜೆಪಿಯ ಹೈಕಮಾಂಡ್ ಬಳಿ ಇದೆಯಂತೆ. ಒಂದು ದೆಹಲಿಯ ಮೂಲದ ಪ್ರಕಾರ ವಿಜಯೇಂದ್ರ ಬಗ್ಗೆ ಬಿಜೆಪಿ ಹೈಕಮಾಂಡ್ಗೆ ಮೊದಲಿದ್ದಷ್ಟು ನಿರೀಕ್ಷೆ ಈಗ ಇಲ್ಲ. ಇನ್ನೊಂದು ಕಡೆ ಕೇಂದ್ರ ಸಚಿವ ವಿ ಸೋಮಣ್ಣ ಅವರನ್ನ ಅಧ್ಯಕ್ಷರು ಮಾಡಿ ಅಂತೇಳಿ ಬಹಳ ದೊಡ್ಡ ನಾಯಕರು ಒತ್ತಡವನ್ನ ಹೇರ್ತಿದ್ದಾರೆ. ಬಿಜೆಪಿಯ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ BL Santosh, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ, ಇವರೆಲ್ಲಕ್ಕೂ ಮಿಗಿಲಾಗಿ ಬಿಜೆಪಿಯಿಂದ ಹೊರಹೋಗಿರುವಂತ ಬಸವನಗೌಡ ಪಾಟೀಲ್ ಯತ್ನಾಳ್ ಮತ್ತು ಅವರ ತಂಡದವರು, ಅವ್ರು ಇನ್ನೂ ಬಿಜೆಪಿಲೇ ಇದ್ದಾರೆ, ಅವರು ಒತ್ತಡವನ್ನ ಏರ್ತಾ ಇದ್ದಾರೆ. ಬಿಜೆಪಿ ಹೈಕಮಾಂಡ್ನ ತಲೆಬಿಸಿ ಏನಾಗಿದೆ ಅಂದ್ರೆ, ಈಗ ವಿಜಯೇಂದ್ರ ಅವರನ್ನ ಅಧ್ಯಕ್ಷರನ್ನ ಮಾಡಿದ್ರೆ ಉಳಿದವ್ರು ಯಾರು ಒಪ್ಪಲ್ಲ. ಉಳಿದವ್ರ ಪೈಕಿ ಯಾರನ್ನಾದ್ರೂ ಅಥವಾ ಸೋಮಣ್ಣ ಅವರನ್ನ ಮಾಡಿದ್ರೆ ಯಡಿಯೂರಪ್ಪ ಒಪ್ಪಲ್ಲ. ಯಡಿಯೂರಪ್ಪಗೆ BJP High Command ಇನ್ನೊಂದು ಆಫರ್ ಕೂಡ ಕೊಟ್ಟಿದೆ. ಅಂದ್ರೆ ಅವರ ಇನ್ನೊಬ್ಬ ಪುತ್ರ ಶಿವಮೊಗ್ಗದ ಸಂಸದ BY Raghavendra ಅವರನ್ನ ಕೇಂದ್ರ ಸಚಿವರನ್ನಾಗಿ ಮಾಡ್ತೀವಿ, ಇಲ್ಲಿ ಅಧ್ಯಕ್ಷರನ್ನ ಬೇರೆಯವರನ್ನ ಮಾಡ್ತೀವಿ ಅಂತ. ಆದ್ರೆ ಅದಕ್ಕೆ ಯಡಿಯೂರಪ್ಪ ಒಪ್ಪಿಲ್ಲ. ಯಾಕೆಂದ್ರೆ ಹಬ್ಬ ಅಂದ್ರೆ BY ರಾಘವೇಂದ್ರಗೆ ಏನ್ ಕೊಟ್ಟಾರು? ಒಂದು MOS ಖಾತೆ ಕೊಡ್ತಾರೆ. ಆ MOS ತಗೊಂಡು ಏನ್ ಮಾಡೋಣ? ಫಸ್ಟ್ ಆಫ್ ಆಲ್ ರಾಘವೇಂದ್ರಗೆ ಅನುಭವ ಇಲ್ಲ, ಅಲ್ಲಿ ಸ್ವಾತಂತ್ರ್ಯ ಇರಲ್ಲ, ಅದರಿಂದ ಏನೂ ಪ್ರಯೋಜನ ಇಲ್ಲ. ಅದ್ರ ಬದಲಿಗೆ ಬಿಜೆಪಿ ಅಧ್ಯಕ್ಷ ಸ್ಥಾನವೇ ನಮ್ಮ ಬಳಿ ಇದ್ರೆ ಬಿಜೆಪಿ ಮೇಲೆ ಹಿಡಿತ ಸಾಧಿಸಬಹುದು ತಮ್ಮ ಕುಟುಂಬ ಅನ್ನುವಂಥದ್ದು ಯಡಿಯೂರಪ್ಪ ಲೆಕ್ಕಾಚಾರ. ಒಟ್ಟಿನಲ್ಲಿ ವಿಜಯೇಂದ್ರ ಮಾಡಿದ್ರೆ ಉಳಿದವರೊಪ್ಪಲ್ಲ, ಉಳಿದವ್ರ ಪೈಕಿ ಬೇರೆ ಯಾರಾದ್ರೂ ಮಾಡಿದ್ರೆ ಯಡಿಯೂರಪ್ಪ ಒಪ್ಪಲ್ಲ, ಸಮಸ್ಯೆ ಬಗೆಹರಿಯಲ್ಲ. ಹಾಗಾಗಿದೆ ಬಿಜೆಪಿಯ ಪರಿಸ್ಥಿತಿ. ಈ ಕಾರಣಕ್ಕೆ ಬಿಜೆಪಿಯ ಹೈಕಮಾಂಡ್ ನಾಯಕರು, ಮುಖ್ಯವಾಗಿ ಕೇಂದ್ರದ ಗೃಹ ಸಚಿವ ಅಮಿತ್ ಶಾ ಅವರು ಸದ್ಯಕ್ಕೆ ಕರ್ನಾಟಕದ ಸಹವಾಸ ಬೇಡವೇ ಬೇಡ ಅಂತೇಳಿ ಬಿಟ್ಬಿಟ್ಟಿದ್ದಾರೆ ಅನ್ನುವಂತ ಮಾಹಿತಿಗಳು ದೆಹಲಿಯಿಂದ ತಿಳಿದು ಬರ್ತಾ ಇದ್ದಾವೆ. ಜೊತೆಗೆ ಈಗ ರಾಷ್ಟ್ರೀಯ ಮಟ್ಟದಲ್ಲಿ ಬಿಜೆಪಿಗೆ ಬೇರೆ ಬೇರೆ ತರದ ಸಮಸ್ಯೆಗಳಿದ್ದಾವೆ. ನಂಬರ್ 1, ಉಪರಾಷ್ಟ್ರಪತಿಗೆ ಈಗ ಒಬ್ಬ ಅಭ್ಯರ್ಥಿಯನ್ನ ಹುಡುಕ್ಬೇಕು. ಧನ್ಕರ್ ವಿಷಯದಲ್ಲಿ ಬಿಜೆಪಿಗೆ ಬಹಳ ದೊಡ್ಡ ಮುಖಭಂಗ ಆಗಿದೆ. ಅದರಿಂದಾಗಿ ಬಹಳ ಸೂಕ್ತವಾದಂತಹ ವ್ಯಕ್ತಿಯನ್ನ ಹುಡುಕ್ಬೇಕು, ಮುಂದಿನ ಚುನಾವಣಾ ದೃಷ್ಟಿಯನ್ನ ಇಟ್ಕೊಂಡು ಹುಡುಕ್ಬೇಕು. ಈ ತರದ ಒಂದು ಸಮಸ್ಯೆ ಇದೆ. ನಂಬರ್ 2, ಸೆಪ್ಟೆಂಬರ್ 17ನೇ ತಾರೀಕೆ, ಹಬ್ಬ ಅಂದ್ರೆ ಇನ್ನೊಂದೆರಡು ತಿಂಗಳಿದೆ. ಆಗ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ 75 ವರ್ಷ ತುಂಬುತ್ತೆ. ಅದು ಸದ್ಯಕ್ಕೆ ಗೊತ್ತಿಲ್ಲ. ಅಂದ್ರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಸೆಪ್ಟೆಂಬರ್ 17ರ ನಂತರವೂ ಪ್ರಧಾನಮಂತ್ರಿ ಹುದ್ದೆನಲ್ಲಿ ಮುಂದುವರಿತಾರಾ ಇಲ್ವಾ ಅನ್ನೋದು ಗೊತ್ತಿಲ್ಲ. ಆದರೆ ಇದು ಬಹಳ ದೊಡ್ಡ ವಿಷಯ ಬಿಜೆಪಿಗೆ ಮತ್ತು RSSಗೆ. ಅವರನ್ನ ಮುಂದುವರಿಸ್ಬೇಕಾ ಬೇಡವಾ ಅನ್ನೋದು RSS ಕೂಡ ಇದು ಬಹಳ ನಿರ್ಣಾಯಕವಾದಂತಹ ವಿಷಯ. ಈ ಸಮಸ್ಯೆ ಬಗೆಹರಿಸ್ಕೊಳ್ಬೇಕಾಗಿದೆ. ಅದಾದ್ಮೇಲೆ ನವೆಂಬರ್ ಡಿಸೆಂಬರ್ನಲ್ಲಿ ಬಿಹಾರ ಚುನಾವಣೆ ಬರುತ್ತೆ. ಬಿಹಾರ ಚುನಾವಣೆ ಕೂಡ ಬಿಜೆಪಿಗೆ ಬಹಳ ಮುಖ್ಯವಾದಂತಹ ವಿಷಯ. ಅಲ್ಲೀಗ ಎಲ್ಲವೂ ಅಂದ್ಕೊಂಡಂಗಿಲ್ಲ, ಬಿಜೆಪಿಗೆ ಗೆದ್ದೇ ಬಿಡುತ್ತೆ ಅನ್ನುವಂಥ ಪರಿಸ್ಥಿತಿಯಲ್ಲಿ ಇಲ್ಲ. ಅದೇ ಕಾರಣಕ್ಕೋಸ್ಕರ ನಾನಾ ರೀತಿಯ ಸರ್ಕಸ್ಸನ್ನ ಬಿಹಾರದಲ್ಲಿ ಬಿಜೆಪಿ ಮಾಡ್ತಾ ಇದೆ. ಅದಾದ್ಮೇಲೆ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ ಕೂಡ ಮಾಡಬೇಕಾಗಿದೆ. ಅದು ಕೂಡ ಅಷ್ಟು ಸುಲಭಕ್ಕೆ ಆಗ್ತಾ ಇಲ್ಲ. ಯಾಕೆಂದ್ರೆ ಬಿಜೆಪಿ ಮತ್ತು RSS ನಡುವೆ ಮೊದಲಿದ್ದಂತಹ ಸಹಮತ ಈಗ ಇಲ್ಲ.
ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮತ್ತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ಕ್ಯಾಂಡಿಡೇಟ್ ಅನ್ನ ಅಧ್ಯಕ್ಷರು ಮಾಡಬೇಕು ಅಂತ ಹೊರಟಿದ್ದಾರೆ. RSS ತನ್ನ ಕ್ಯಾಂಡಿಡೇಟ್ ಅನ್ನ ಅಧ್ಯಕ್ಷರು ಮಾಡಬೇಕು ಅಂತ ಹೊರಟಿದೆ. ಅದರಿಂದಾಗಿ ಅಲ್ಲೊಂದು ಶೀತಲ ಸಮರ ನಡೀತಾ ಇದೆ. ಒಟ್ಟಿನಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಬಿಜೆಪಿ ಈ ತರದ 4 ಪ್ರಮುಖ ಸಮಸ್ಯೆಗಳನ್ನ ಎದುರಿಸ್ತಿದೆ. ಈ ಎಲ್ಲ ಸಮಸ್ಯೆಗಳು ಬಗೆಹರಿಲಿಕ್ಕೆ ಕನಿಷ್ಠ ಒಂದು 7-8 ತಿಂಗಳು ಬೇಕಾಗುತ್ತೆ. ಅಷ್ಟೊತ್ತಿಗೆ ಏನಾಗುತ್ತೆ ಅಂದ್ರೆ, BY Vijayendra ಅವರ ಹಂಗಾಮಿ ಅಧ್ಯಕ್ಷ ಸ್ಥಾನ 3 ವರ್ಷ ಪೂರೈಸಲಿಕ್ಕೆ ಬರ್ತಿದೆ. ಇದು BY Vijayendra ಅವರಿಗಿರುವಂತಹ ಕೆಟ್ಟ ಸುದ್ದಿ ಅಥವಾ ಕಹಿ ಸಂಗತಿ. ಯಾಕಂದ್ರೆ ಇನ್ನೇನೋ ಹಂಗಾಮಿ ಅಧ್ಯಕ್ಷರಾಗಿ ಅವ್ರು 3 ವರ್ಷ ಪೂರೈಸ್ತಿದಾರಲ್ಲ ಅಂತೇಳಿ 3 ವರ್ಷ ಪೂರೈಸ್ಲಿಕ್ಕೆ ಬಿಟ್ಟು ಆಗ ವಿಜಯೇಂದ್ರ ವಿಕೆಟ್ ಅನ್ನೇ ಎತ್ಬಿಡ್ಬೋದು BJP High Command. ಆ ಸಾಧ್ಯತೆಯನ್ನ ತಳ್ಳಿ ಹಾಕುವಂತಿಲ್ಲ. ಮತ್ತೆ ಅಷ್ಟೊತ್ತಿಗೆ ಈಗ ಫಾರ್ ಎಕ್ಸಾಂಪಲ್ ಸೋಮಣ್ಣ ಅವರ ನೇತೃತ್ವದಲ್ಲಿ ಏನೀಗೊಂದು ನಡೀತಿದೆಯಲ್ಲ, ಅವರನ್ನ ಅಧ್ಯಕ್ಷ ಮಾಡಬೇಕು ಅಂತ ಒಂದು ಪಡೆ ರೆಡಿ ಆಗಿದೆಯಲ್ಲ, ಆ ಪಡೆಯ ಕೈ ಬಲ ಇನ್ನಷ್ಟು ಜಾಸ್ತಿ ಆಗ್ಬೋದು ಅಥವಾ ಬೇರೆ ಏನು ಕೂಡ ಆಗ್ಬೋದು. ಒಂದು 7-8 ತಿಂಗಳಲ್ಲಿ ರಾಜಕಾರಣದಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಆದ್ರೆ ಅಷ್ಟೊತ್ತಿಗಾಗ್ಲೇ 3 ವರ್ಷ ಪೂರೈಸ್ತಿರ್ತಾರೆ ಅನ್ನುವಂಥದ್ದು ವಿಜಯೇಂದ್ರ ಪಾಲಿಗೆ ಕೆಟ್ಟ ಸುದ್ದಿ. ಅದೇ ಕಾರಣಕ್ಕೋಸ್ಕರ ನಾನು ವಿಜಯೇಂದ್ರಗೆ ಶಾಕ್, ಕಹಿ ಸುದ್ದಿ, ಕೆಟ್ಟ ಸುದ್ದಿ ಅಂತ ಹೇಳ್ತಿರೋದು. ನೋಡ್ಬೇಕು, ನಾನು ಆಗ್ಲೇ ಹೇಳ್ದಂಗೆ 7-8 ತಿಂಗಳಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಒಟ್ಟಿನಲ್ಲಿ ಈಗ ಬರ್ತಿರುವಂತಹ ಮಾಹಿತಿಗಳು ಅಂದ್ರೆ ತಡ ಆಗ್ತಿರುವಂಥ ವಿಷಯ ವಿಜಯೇಂದ್ರ ಅವರಿಗಂತೂ ಒಳ್ಳೆಯದಾಗುವ ಲಕ್ಷಣಗಳನ್ನ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಮುಗಿಸೋಕ್ ಮುನ್ನ ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, Bookanakere Diary ಯನ್ನ ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಅನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿ ಮತ್ತೆ ನಿಮ್ಮ ಅಭಿಪ್ರಾಯವನ್ನು ಹಂಚ್ಕೊಳ್ಳಿ. Thank you.